ಪೂಜ್ಯ ಮಾತಾಜಿಯವರಿಗೂ ನನ್ನ ಭಕ್ತಿಪೂರ್ವಕ ವಂದನೆಗಳು. ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ನಾವು ಬುದ್ಧ ಪೂರ್ಣಿಮೆ ಬಗ್ಗೆ ಒಂದೆರಡು ವಿಷಯಗಳು ಹಂಚ್ಕೊಳ್ಳೋಣ. ಬುದ್ಧ ಪೂರ್ಣಿಮೆ ದಿನನ ಬುದ್ಧನ ಜನನ ಆಗಿದ್ದನು ಅವತ್ತೇ, ಮೂರು ಕಾರ್ಯಗಳು ಅವತ್ತೇ ನಡೆದವು. ಬುದ್ಧ ಮತ್ತೆ ಅವನಿಗೆ ಜ್ಞಾನ ಬೋಧೆ ಆಗಿದ್ದನು ಅವತ್ತೇ, ಮತ್ತೆ ಅವನು ತೀರ್ಕೊಂಡಿದ್ದು ಅವತ್ತೇ. ವೈಶಾಖ ಶುದ್ಧ ಪೂರ್ಣಿಮೆ ದಿನನ ಬುದ್ಧ ಹುಟ್ಟಿದ್ದು ಅವತ್ತೇ, ಮೂರು ನಿರ್ಯಾಣ ಹೊಂದಿದ್ದು ಅವತ್ತೇ, ನಿರ್ವಾಣ ಹೊಂದಿದ್ದು ಅವತ್ತೇ. ಈ ಮೂರು ಕಾರ್ಯಗಳನ್ನು ಒಂದೇ ದಿನ. ಅದರಿಂದ ಅದು ಬುದ್ಧ ಪೂರ್ಣಿಮೆಗೆ ಆ ಪೂರ್ಣಿಮೆ ದಿನನ ಬಹಳಷ್ಟು ಮಹತ್ವ ಐತೆ ಅಂತ ಹೇಳ್ಬಿಟ್ಟು ಬುದ್ಧ ಪೂರ್ಣಿಮೆ ಅಂತಲೇ ಕರೀತಾರೆ ಅದಕ್ಕೆ. ಬುದ್ಧನ ಅಪ್ಪ ಅಮ್ಮ ಶುದ್ಧೋದರ ಮತ್ತು ಮತ್ತು ಮಾಯಾವತಿ ಅಂತ. ಮಾಯಾವತಿ ಅವರಮ್ಮ ಆ ಬುದ್ಧ ಹುಟ್ಟಿದ ಏಳೇ ದಿನಕ್ಕೆ ಅವರಮ್ಮ ತೀರ್ಕೊಂಡ್ಬಿಟ್ಟಿರ್ತಾಳೆ. ಅವರಪ್ಪ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಂತಾನೆ, ಅಮ್ಮ ಇಲ್ಲಿದ್ದಲ್ಲ, ಹಂಗಾಗಿ ಸ್ವಲ್ಪ ಸ್ವಲ್ಪ ದೊಡ್ಡವನಾಗ್ತಾನೆ. ದೊಡ್ಡವನಾದ್ಮೇಲೆ ಎಲ್ಲ ಓದು ವಿದ್ಯೆ ಎಲ್ಲ ಚೆನ್ನಾಗಿ ಕಲಿಸ್ತಾ ಇರ್ತಾನೆ. ಆಗ ಸ್ವಲ್ಪ ದಿನಕ್ಕೆ ಹಿಂಗೆ ಅವನು ಒಂದು ಹತ್ತೆರಡು ವರ್ಷದ ಮಗು ಆಗಿದ್ದ ಟೈಮಲ್ಲಿ ಆ ಊರಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತೆ, ಉತ್ಸವ ಅಂತ ಹೇಳ್ಬಿಟ್ಟು. ಅದು ಏನಪ್ಪ ಅಂದರೆ ಎಲ್ಲರೂ ಹುಡುಗರು, ಎಲ್ಲ ಯುವ ವಯಸ್ಸಿನ ಹುಡುಗರೆಲ್ಲರೂ ಹೋಗ್ಬಿಟ್ಟು ಹೊಲದಲ್ಲಿ ಉಳೋದು. ಅದು ಒಂದು ಒಂಥರ ಎಂಟರ್ಟೈನ್ಮೆಂಟ್ ಬರುತ್ತಲ್ಲ ಮಕ್ಕಳಿಗೆಲ್ಲ ಹಳ್ಳಿಗಳಲ್ಲಿ, ಆ ಥರ ಒಂದು ಹಬ್ಬ ಮಾಡ್ತಾರೆ ಅಲ್ಲಿ. ಆಗ ಇವನು ಹುಡುಗನೇ ಅಲ್ವಾ, ರಾಜನ ಮಗ ಒಂದು ಅಲ್ಲ, ಇವನ ಕೈಲೇ ಮೊದಲು ಅದು ಭೂಮಿ ಪೂಜೆ ಮಾಡಿಬಿಟ್ಟು ಅದು ಹಬ್ಬ ಸ್ಟಾರ್ಟ್ ಮಾಡಬೇಕು ಅಂತ ಇವನ ಕೈಲೇ ಮೊದಲು ಮಾಡ್ತಾನಂತ. ಚಿನ್ನದ ನೇಗಿಲಿಂದ ಅವನ ಕೈಲಿ ಭೂಮಿ ಉಳಿಸ್ತಾರೆ. ಅದು ಒಂದು ಮಳೆಗಾಲ ಆಗಿರುತ್ತಂತೆ. ಮಳೆಯಿಂದ ಚಿನ್ನದ ನೇಗಿಲಿಂದ ನೆಲ ಹಿಂಗೆ ಉಳ್ತಾ ಇದ್ರೆ ಅಲ್ಲಿಂದ ಹುಳ ಉಪ್ಪಡೆಗಳೆಲ್ಲ ಮೇಲ್ ಬರ್ತವೆ. ಸ್ವಲ್ಪ ಹಸಿ ಮಣ್ಣಿದ್ದಾಗ ಮಳೆ ಬಂದಾಗೆ ಸಣ್ಣ ಸಣ್ಣ ಹುಳಗಳು ಎಲ್ಲ ಮೇಲ್ ಬರ್ತಿತ್ತು. ಆ ಥರ ಹೊಲದಲ್ಲೆಲ್ಲ ಹುಳ ಉಪ್ಪಡೆ ಎಲ್ಲ ಎದ್ದೇಳ್ತಾವಂತೆ. ಆಗ ಹುಳಗಳು ಬರ್ತಿದ್ದಂಗೆ ಮೇಲೆಲ್ಲ ಪಕ್ಷಿಗಳು ಹಾರಾಡ್ತಿರ್ತಾವಂತೆ. ಅವು ಬಂದು ಕುಕ್ಕಿ ಕುಕ್ಕಿ ತಿನ್ಕೊಂಡು ಹೋಗವಂತೆ. ಅದನ್ನ ನೋಡಿದಾಗಲೇ ಇವನಿಗೆ ಸಿದ್ಧಾರ್ಥನ್ಗೆ, ಅವನಿನ್ನೂ ಸಿದ್ಧಾರ್ಥ, ಬುದ್ಧ ಅಲ್ಲ, ಅವನು ಹುಟ್ಟಿದಾಗ ಸಿದ್ಧಾರ್ಥ ಅಂತ, ಗೌತಮ ಸಿದ್ಧಾರ್ಥ ಅಂತೆಲ್ಲನೂ ಕರಿತಿರ್ತಾರೆ. ಅವನಿಗೆ ಸಿದ್ಧಾರ್ಥನ್ಗೆ ಏನಾಯ್ತು, ಇದೇನು ಮೇಲಿನ ಪಕ್ಷಿಗಳೆಲ್ಲ ಬಂದು ಈ ಹುಳಗಳೆಲ್ಲ ತಿನ್ಕೊಂಡು ಹೋಗ್ತಾವಲ್ಲ ಅಂತ ಹೇಳ್ಬಿಟ್ಟು ಅವನ ಮನಸ್ಸಿಗೆ ಅವಾಗ್ಲೇ ಸ್ವಲ್ಪ ಒದ್ದಾಟ ಶುರುವಾಯಿತು. ಏನಿದು ಹಿಂಗೆ ಪ್ರಾಣಿ ಹಿಂಸೆ ಎಲ್ಲ, ನಾ ಪಕ್ಷಿಗಳು ಪ್ರಾಣಿ ಪಕ್ಷಿಗಳೆಲ್ಲ ಈ ಹುಳ ಹುಟ್ಟ ಹುಟ್ಟಗಳೆಲ್ಲ ತಿಂತಿದಾವಲ್ಲ, ಇದು ಅಂತ ಹಿಂಸೆ ಕಾರ್ಯ ಅಲ್ಲ ಅಂತ ಹೇಳ್ಬಿಟ್ಟು ಮನ್ಸಿಗೆ ಆಗ್ಲೇ ಶುರುವಾಯಿತು. ಅದು ಅವನು ಗೊಂದಲದಕ್ಕಲ್ಲೇ ಒಳಗೇ ಗೊಂದಲ ಇರ್ತೈತೆ, ಹೊರಗಡೆ ಏನು ತೋರಿಸ್ಕೊಂಡಿರಲ್ಲ. ರಾಜನ್ಗೆ ಏನಾಯಿತು, ಸ್ವಲ್ಪ ದಿನ ಆಯಿತು, ಇನ್ನೇನು ನನ್ನ ಮಗನಿಗೆ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಅವನು ಹುಟ್ಟಿದಾಗ್ಲೇ ಜ್ಯೋತಿಷಿಗಳು ಅವನಿಗೆ ಹೇಳಿರ್ತಾರೆ, ಇವನು ರಾಜ ಆದರೆ ದೊಡ್ಡ ಚಕ್ರವರ್ತಿ ಆಗ್ತಾನೆ, ಇಲ್ಲ ಯೋಗಿ ಆದರೆ ಎಲ್ಲ ಜಗತ್ತಿಗೆ ಒಂದು ಸಂದೇಶ ಕೊಡುವಂಥ ದೊಡ್ಡ ಹೆಸರುಳ್ಳ ಒಬ್ಬ ಯೋಗಿ ಆಗ್ತಾನೆ ಅಂತ. ಅಪ್ಪನಿಗೆ ಹೆದರಿಕೆ ಆಯಿತು. ಯಾರು ಅಪ್ಪ ಅಮ್ಮಂಗೆ ತನ್ನ ಮಕ್ಕಳು ಸನ್ಯಾಸಿ ಆಗ್ಬೇಕಂದ್ರೆ ಇಷ್ಟ ಆಗಲ್ಲ, ಅವನಿಗಾಗ್ಲೇ ಭಯ ಆಗ್ಬಿಟ್ಟಿತ್ತು. ಹಂಗಾಗ್ಬಿಟ್ಟು ಅವನ್ನ ಈ ಜಗತ್ತಿನ ಕಡೆಗೆ ಮುಖನೇ ಮಾಡ್ಸಿರಲ್ಲ, ಅರಮನೆಯಲ್ಲೇ ಇಟ್ಕೊಂಡು ಬೆಳೆಸೋದು, ಏನು ಬೇಕೋ ಅವ್ನಿಗೆಲ್ಲ ಅಲ್ಲೇ ಗುರುಗಳು ಅಲ್ಲೇ ಕರ್ಸ್ ಕಳ ಕರೆಸ್ಕೊಂಡ್ಬಿಟ್ಟು ಓದು ವಿದ್ಯೆ ಎಲ್ಲನ.
ಇದು ಆದಮೇಲೆ ಮದುವೆ ಮಾಡಬೇಕಲ್ಲ, ಹೊರಗಡೆ ಎಲ್ಲೂ ಹೆಣ್ಣು ತರಂಗಿಲ್ಲ, ಹೆಣ್ಮಕ್ಳೆಲ್ಲ ಮನೆಗೆ ಬರಬೇಕು. ಹೆಂಗೆ ಇವಾಗ ಅವ್ನಿಗೆ ಹೆಣ್ಣು ಸೆಲೆಕ್ಟ್ ಮಾಡಬೇಕು ಅಂತಂದರೆ ಸ್ವಯಂವರ ಇಡ್ತಾರಂತೆ. ಅವಾಗ ಅವನಿಗೆ ಬುದ್ಧನ ಹತ್ರ ಒಂದಿಷ್ಟು ಆಭರಣಗಳೆಲ್ಲ ಹಾಕ್ತಾರಂತೆ. ಎಲ್ಲ ಹೆಣ್ಮಕ್ಳೆಲ್ಲ ಬಂದುಬಿಟ್ಟು ಬುದ್ಧನ ಹತ್ರ ಆಭರಣಗಳು ಇಸ್ಕೊಂಡು ಹೋಗ್ಬೇಕು ಅಂತ ಆ ಥರ ಸ್ವಯಂವರ ಇಡ್ತಾನೆ. ಆಗ ಎಲ್ಲರೂ ಬಂದು ಇಸ್ಕೊಂಡು ಹೋಗ್ತಾರೆ, ಒಂದೊಂದೇ ಒಂದೊಂದೇ ಎಲ್ಲ ಕೊಡ್ತಾನೆ. ಅವ್ನಿಗೆ ಯಾರ ಮೇಲೂ ಏನೂ ಅನ್ಸಲ್ಲ ಬುದ್ಧಂಗೆ, ಸುಮ್ಮನೆ ಕೊಟ್ಟು ಕೊಟ್ಟು ಕಳಿಸ್ಬಿಡ್ತಾನೆ. ಲಾಸ್ಟಿಗೊಬ್ಳು ಯಶೋಧರ ಅಂತ ಒಬ್ಳು ಇರ್ತಾಳೆ ಹುಡುಗಿ, ಅವಳು ಬರ್ತಾಳೆ. ಅವಳು ಬಂದಾಗೆ ಇವನ ಹತ್ರ ಎಲ್ಲ ಖಾಲಿ ಆಗ್ಬಿಡುತ್ತೆ. ಅವಳು ಭಿಕ್ಷೆಗೆ ಬರ್ತಾಳೆ, ಇವನ ಹತ್ರ ಎಲ್ಲ ಖಾಲಿ ಆಗ್ಬಿಟ್ಟಿರ್ತೈತೆ. ಏನು ಮಾಡ್ತಾನೆ ಅವನು, ಕೈಯಲ್ಲಿ ಒಂದು ಉಂಗುರ ಇರ್ತದೆ, ತೆಗೆದ್ಬಿಟ್ಟು ಕೊಡ್ತಾನೆ. ಅವಳ ಮುಖ ನೋಡ್ತಾನೆ ಅವಾಗ. ಅವಳು ಬೇಡ ಅಂತಾಳೆ, ನನಗೆ ಉಂಗುರ ಬೇಡ, ನಿನ್ನ ಮಂದಹಾಸ ಮುಖ ಐತಲ್ಲ ನನಗೆ ಅಷ್ಟೇ ಸಾಕು, ಅದನ್ನ ನೋಡಿದ್ನಲ್ಲ ನನಗೆ ಅಷ್ಟೇ ಸಾಕು ಅಂತ.